ಒಬ್ರು ನಿಮ್ಮ ಅಡ್ರೆಸ್ ಕೇಳ್ಕೊಂಡ್ ಬಂದ್ರ
ನಿನಗಿನ ಆದ ಮಗನ ನಿನಗ.
ಪಾಸ್ವರ್ಡ್ ಅಲ್ಲೇ ಬರ್ದೇನೆ.
ಇಲ್ಲ, ನಿಮ್ ಪರಿಸ್ಥಿತಿನೇ ಬೇರೆ ಅದ ಮುಂದ. ಏನಾಯ್ತು ಪಾರು?
ಶಾಂತ ತಗೋ, 5 ನಿಮಿಷ ಬರ್ತಾ ಹೇಳ್ತ.
ಪಾರು. ಮಲ್ಯ, ಯಾ ಮಾಡ್ಲತ್ತಿರೋ ಕೆಲಸ?
ಏನ್ ಮಾಡ್ತೇವ ದೋಸ್ತ, ಏನ್ ಕೆಲಸ ಇಲ್ಲ ಏನಿಲ್ಲ, ಸುಮ್ಮ ಕೂತಿದೇವು.
ಏ ಭಾಯ್, ಎಲ್ಲಾರ ಕೆಲಸ ಇದ್ರ ನೋಡು.
ನಿನಗ್ಯಾಕೆ ಒಲೆ ಕೆಲಸ? ನಿಮ್ಮ ಅಪ್ಪ ನಿಮ್ಮ ಅಣ್ಣ ದುಡಿತಾರ, ನೀ ಆರಾಮ್ ರಾಜರಂಗಿರುವಲ್ಲ, ಕೆಲ್ಸ ಯಾಕೆ ಮಾಡ್ತಿ?
ದೋಸ್ತ, ನಿಂದ ನಡೀತದೋ, ನೀ ಏನು ಒಬ್ಬನೇ ಮಗ ಇದ್ದಿ, ಆರಾಮ್ ನೀವ ಅಂತಿದ್ದೀನಿ. ನಮದ್ ಅರ್ಧ 12 ಆಗ್ಯದ.
ಖರೇನು ದೋಸ್ತ, ಕೆಲಸ ಇಲ್ಲ ಬಗಸಿಲ್ಲ, ಮನ್ಯಾಗೆಲ್ಲ ವಜ್ಜೆ ಬಿಟ್ಟಿದೇವು. ಮನ್ಯಾಗ ಅವಪ್ಪ ಮೆಟ್ಟ ಆಡಸ್ಲತ್ತಾರ. ಎಷ್ಟ್ ಸಾಲಿ ಕಲ್ತ್ರ ಏನು ಉಪಯೋಗ ಆಗ್ಲಿಲ್ಲ.
ಕಷ್ಟ ನಿಮ್ಗೆ ಅಟ್ಟೆ ಹೊತ್ತಿಕೊಂಡ್ರೇನು? ಕಷ್ಟ ಎಲ್ಲರಿಗೂ ಇರುವೆ. ಏನನ್ನಿ, ಕಲ್ತದೆಲ್ಲ ವೇಸ್ಟ್ ಆಯ್ತು. ಕಲ್ತದ ಎಂದೂ ವೇಸ್ಟ್ ಆಗುದಿಲ್ಲ. ಅದಕ್ಕೂ ಒಂದು ಟೈಮ್ ಅಂತ ಇರ್ತದ, ಅಲ್ಲಿ ತನಕ ವೇಟ್ ಮಾಡ್ಬೇಕಷ್ಟೇ. ನಮಗೂ ಒಳ್ಳೆ ಟೈಮ್ ಬಂದೇ ಬರ್ತದ. ಭಾಳ ಟೆನ್ಷನ್ ತಗೊಳ್ಳೋದಿಲ್ಲೋ.
ಏ ದೋಸ್ತ, ಅಲ್ಲಿ ನೋಡಲ್ಲಿ.
ಏನಾಯ್ತು? ನಮ್ಮ ಹುಡುಗಿ ಬಂದಳನು.
ಏ ದೋಸ್ತ, ಏನು ನೋಡಲಿಕ್ಕೆ?
ನೋಡಿರ್ತಾಳ ನಡಿ ಒಪ್ಪ. ಹಳ್ಳಿ ಊರನ ಕಳ್ಳಿ ನೀನು, ಬಿಸಿಲಿಗೆ ಹೊಳೆಯೋ ಬೆಳ್ಳಿ ನೀನು, ಹೋಗು ಮುಂದ ಬರು ಮುಂದ ನೋಡವ ನಾನು.
ಮತ್ತೋ ದೋಸ್ತ, ಆರಾಮಲ್ಲ?
ಹೆಂಗ್ ನಡ್ದ ಜೀವನ ಎಲ್ಲ?
ಜೀವನ ನಡೆದವ ದೋಸ್ತ ಹಂಗೆ. ಡಾಕ್ಟರ್ ಆದ್ರ ಜೀವನ ಚಂದ ಇರ್ತಾ ತಳಿ, ಕಂಡಪಟ್ಟಿ ಸಾಲಿಕಲ್ ಡಾಕ್ಟರ್ ಅದ, ಜೀವಕ್ಕೆ ನೆಮ್ಮದಿ ಅನ್ನೋದೇ ಇಲ್ಲ ಒಟ್ಟ.
ಇರ್ಲಿ ಬಿಡು ದೋಸ್ತ, ಎಲ್ಲಾರ ಮನೆಗ್ ಇದ್ದುದೇ ಜೀವನ ಅನ್ನೋದು ನಾವ್ ಅನ್ಕೊಂಡಂಗ ಇರಂಗಿಲ್ಲ. ಅದು ಎಲ್ಲಾ ದೇವ್ರ ಬರ್ದ್ ಕಳ್ಸಿರ್ತಾನ ದೋಸ್ತ. ಏನ್ ಆಗ್ಬೇಕು ಏನ್ ಆಗ್ಬಾರ್ದು ಎಲ್ಲಾ ಅವನ ಕೈಯಾಗ ಅದ. ನಾವ್ ಏನೂ ಮಾಡಕ್ ಆಗಂಗಿಲ್ಲ, ಸುಮ್ಮ ಇದ್ದಂಗ ಹೋಗ್ಬಿಡ್ಬೇಕು ಅಟ್ಟೆ. ಮತ್ತ ಹೆಂಗ್ ಹೋ ದೋಸ್ತ, ನಮ್ಮ ಹುಡುಗಿ ಒಂದ್ ಡಾಕ್ಟರ್ ಓದಿಸ್ಬೇಕಲ್ಲತ್ತೀನಿ, ಹೆಂಗ್ ಮಾಡ್ಬೇಕು ಏನೋ ಅದೇ.
ಮಾಡೋಣ ದೋಸ್ತ, ಮಾಡೋಣ ಎಲ್ಲ. ಎಲ್ಲಿ ನಿಮ್ಮ ಹುಡುಗಿ ಹೇಳ?
ನಮ್ಮ ಹುಡುಗಿ ಇಲ್ಲೇ ದೇವ್ರಿಗೆ ಹೋಗ್ಯಾಳ ದೋಸ್ತ.
ಹೇಳ. ಒಂದ್ ದಿನ ನೀವು ನಾನು ಹಾಸ್ಪಿಟ್ಲಿಗೆ ಬರ್ರಿ, ಅಲ್ಲಿ ನಾ ಮಾತಾಡೋದು ಅದು ಪ್ರೊಸೀಜರ್ ಏನ್ ಇರುತ್ತೆ ಏನ್ ಹೇಳ್ತೀನಿ ನಾನು ನಿನಗೆ.
ಹಾ. ಹ್ಮ್. ಹಂಗ ಯಾಕ ಅದೇ ನೀನು ಡಾಕ್ಟರ್ ಆಗಿದ್ದೆ ಹಂಗೂ ತಿಳ್ದಂಗ ಅಂತ ಹೇಳಿ ಕೇಳತ್ತೀನಿ.
ಹಾ, ಅದೇ ಅದೇ ಪ್ರೊಸೀಜಿಂಗ್ ಇರ್ತಾವ ಜರ, ಅವ್ರದ್ದು ಮಾಡೋದಿಲ್ಲ. ನಾ ಹೇಳ್ತೀನಿ ಅವು ಯಾವ ಪ್ರೊಸೀಜಿಂಗ್ ಏನಲ್ಲ.
ಹ್ಮ್.
ಒಂದು ಕೋರ್ಸ್ ಇರ್ತಾವ, ಕೋರ್ಸ್ ಮಾಡಿದ್ರೆ ಮಾಡ್ಲಪ್ಪ ದೋಸ್ತ. ನಡೀತದ ದೋಸ್ತ, ಟೈಮ್ ಆಗ್ಯದ, ಪೇಷಂಟ್ ಬರ್ತಾವ, ನಾ ಹೋಗ್ತೀನಿ ಜರ.
ಹ್ಮ್.
ಹಾ.
ನಡಿ ನಡಿ, ನಾ ಬರ್ತೇನೆ ತಗೋ ಒಂದಿನ.
ಹ್ಮ್.
ಅಪ್ಪ ದೇವ್ರಿ, ನಾವಿಬ್ರು ಆದಷ್ಟು ಬೇಗ ಒಂದ್ ಮಾಡಂಗ್ ಮಾಡಪ್ಪ. ಇಲ್ಲ, ನನ್ ಮದ್ವಿ ಜಲ್ದಿ ಆಗಂಗ್ ಮಾಡು. ಹಾಯ್ ರೀ, ನನ್ನ ಹೆಸರು ಶಿವ ಅಂತ್ರಿ. ನಿಮ್ ಹೆಸರೇನ್ರಿ?
ನನ್ನ ಹೆಸರು ತಗೊಂಡ್ ನಿಮಗೇನಾಗೋದೈತ್ರಿ?
ಸುಮ್ ಕೇಳೇನ್ರಿ, ಹೆಸರು ಹೇಳ್ರಲ್, ನಿಮ್ದು ಏನಾಗತ್ತ?
ನಿಮಗ್ ಯಾಕ್ ಬೇಕ್ರಿ ನನ್ನ ಹೆಸರ?
ಹಂಗ ಬೇಕಲ್ರಿ ಜನರಲ್ ನಾಲೆಜಿಗೆ. ಈಗ ನೋಡ್ರಿ, ಯಾರೋ ಒಬ್ರು ನಿಮ್ ಅಡ್ರೆಸ್ ಕೇಳ್ಕೊಂಡ್ ಬಂದ್ರ ನಿಮ್ ಹೆಸರು ಗೊತ್ತಿತ್ತಂದ್ರ ಅವ್ರಿಗೆ ಹೇಳ್ತೀನಿ ನಾ. ನಿಮ್ ಹೆಸರೇ ಗೊತ್ತಿಲ್ಲ ಅಂದ್ರ ನಾ ಏನ್ ಹೇಳಿ?
ಏ ಮಾರಯ್ಯ, ಎಷ್ಟ್ ತಿಳ್ತಿತ್ಯೋ? ನನ್ ಹೆಸರು ಅಷ್ಟೇ ಬೇಕಲ್ಲ ನಿನಗ? ನನ್ ಹೆಸರ ಪಾರು.
ನಿಮ್ ಹೆಸರು ಚಂದ ಐತ್ರಿ, ನೀವು ಚಂದ ಅದಿರಿ.
ಅದು ನನಗೂ ಗೊತ್ತೈತಿ, ನೀ ಏನ್ ಹೇಳೋದ್ ನನಗ್ ಬೇಕಾಗಿಲ್ಲ.
ಅಣ್ಣ ಒಬ್ಬ ಯಾವ ಬರ್ತಾನೆ ಯಾರು ಗೊತ್ತು. ಹಲೋ ಅಣ್ಣ, ಎಲ್ಲದಿ?
ಇಲ್ಲೇ ಮನ್ಯಾಗಿದ್ದೆ ನಾವು, ಹೇಳು.
ಅಣ್ಣ ಬಾ ಜಲ್ದಿ, ಹಸು ಆಗೇತ್ ನನ್ಗೆ. ಎಷ್ಟೊತ್ತನ ಏನ?
ಆಯ್ತು, ಬಂದ್ ಬಂದ್ ಒಂದ್ 5 ನಿಮಿಷ.
ಬಾ ಲೋಕರ್.
ಹಸು ಆಗೈತ್ರಿ ನಿಮ್ಗ? ನಡ್ರಿ, ಇಲ್ಲೇ ಊಟ ಮಾಡಿ ಬರ್ರಿ.
ಬ್ಯಾಡ್ ಬ್ಯಾಡ್ರಿ, ನಾ ಹೊರಗ್ ಊಟ ಮಾಡಲ್ರಿ.
ಹಂಗ್ರಿ? ಹಂಗಂದ್ರ ನಾನು ಇವತ್ತಿನ ಬಿಡ್ತೀನಿ ತಗೋರಿ.
ಏನ್ ಬಿಡ್ತೀರಿ?
ಹೊರಗ್ ಊಟ ಮಾಡೋದ್ರಿ.
ಯಾಕ್ರಿ, ನೀವ್ಯಾಕ್ ಬಿಡ್ತೀರಿ?
ನೀವ್ ಹೊರಗ್ ಊಟ ಮಾಡೋದಿಲ್ಲಲ್ರಿ, ಅದಕ್ಕ ನಾನು ಬಿಡ್ತೀನಿ ಅಂತ ಹೇಳತ್ತೀನ್ರಿ. ಅಂದ್ರ ಹೊರಗಿನ ಊಟ ತಿಂದ್ರ ಆರೋಗ್ಯ ಹದಗೆಡ್ತೈತ್ರಿ, ಅದಕ್ ನಾನು ಬಿಡ್ತೀನಿ ಅನ್ನತ್ತೀನಿ.
ಏ, ಆ ಹುಡುಗಿ ಅನ್ನ ಬರಾಕತ್ತನು. ನಾನು ಪಟ್ಟಿಸ್ಕೊಂಡು. ಏ ಶಿವ, ಅವ್ರ ಅನ್ನ ಬರಾಕತ್ತ ನೋಡು.
ಏ ನೀವೇನ್ ಮಾಡ್ಲತ್ತಿರೋ ಇಲ್ಲಿ?
ಏನಿಲ್ಲ, ನಮ್ ದೋಸ್ತ ಒಂದು ಹುಡುಗಿಗೆ ಲವ್ ಮಾಡಾಕತ್ತಾನ, ಹಿಂಗಾಗಿ ದೇವ್ರಿಗೆ ಬರಾಕತ್ತಾನ, ಆಕಿ ಸಿಗ್ಬೇಕಂತಂದು.
ಹಾ ಹಿಂಗ ನೋಡ್ಲಕ್ಕರ ಹುಡುಗ ಸುಳ್ಳು ಮಕ್ಳು ಕಾಣಿಸ್ತಾರ. ತಂಗಿ, ಈ ಮಕ್ಳು ಏನ್ ಅಂದಾರ ನಿನಗ?
ಇಲ್ಲಣ್ಣ, ಅವ್ರೇನ್ ನನಗೇನ್ ಅಂದಿಲ್ಲ. ಅವ್ರ ಪಾಡಿಗೆ ಅವ್ರು ದೇವ್ರ ದರ್ಶನ ಪಡ್ಯಾಕ್ ಬಂದಾರ.
ಏ ಹುಲಿ, ಹಿಂಗ ದೇವ್ರ ಮುಂದ್ ತಿರ್ಗಾಡಿದ್ರ ಹುಡುಗ್ಯಾರ ಬೀಳಂಗಿಲ್ಲ. ದುಡಿ, ರೊಕ್ಕ ಮಾಡು, ಆಸ್ತಿ ಮಾಡು, ಆಮ್ಯಾಗ ನೋಡು ಹುಡುಗ್ಯಾರೇನು ಕ್ಯೂ ಹಚ್ತಾರ ನಿನ್ ಹಿಂದ. ಮೊದಲು ಇದು ತಿಳ್ಕೊ. ಏ ತಂಗಿ ಬಾ ಹೋಗುನು.
ಆಯ್ತಣ್ಣ, ಬಂದೆ. ಹ್ಮ್.
ಆಯ್ತಪ್ಪ ದೋಸ್ತ, ನಿನ್ ಹುಡುಗಂತ್ರ ಶೇಖ ನೀನ್.
ಕಿರಣೆ ಆಯ್ತಪ್ಪ, ನಮಗೆ ನೀವ ನಮ್ಮ ಮರ್ತ್ ಬಿಡ್ತಾನ ನೀವು.
ಏ ನಾ ಅಂತವಲ್ಲ ದೋಸ್ತ್, ಹುಡುಗಿ ಬರೋಣ ದೋಸ್ತ್ರಿ ಮರು ದೋಸ್ತ್ ನಾ ಅಲ್ಲ. ಆಕಿನೂ ಬೇಕೇ ನೀವು ಬೇಕೇ ನನಗೆ. ನೀವು ನನ್ನ ಜೀವ ಇದ್ದಂಗ. ಏ ಆಕಿ ನನ್ನ ಜೀವನ. ಜೀವ ಇರ್ಲಾರ್ದೆ ಜೀವನ ಹೆಂಗ್ ಮಾಡ್ಲಿಕ್ ಬರ್ತದ ಓ ದೋಸ್ತ.
ಏಯ್ ಕುಡ್ದಾಕ ನಾ ಮಾಡ್ತಾನ ಮಗ.
ಏ ನಾನು ದೋಸ್ತ ಹಂಗಲ್ಲೋ, ಚಲೋ ಅದ. ನಿನಗೇನ್ ಹೋಲ್ ಬಿಡು.
ಇದು ದೋಸ್ತಿ.
ಏ ನೀನು ಏನಂಗ
ಇರ್ಲಿ ಇರ್ಲಿ ಬ್ಯಾಡ ದೋಸ್ತ.
ಕುಡಿಯೋ ಇವ ಏ ನೋಡು, ನಂಗೆ ದೋಸ್ತನೇ ಹಿಂಗೆ.
ನಾ ದೋಸ್ತ ನಾಳೆ ಹೋಗಿ ಯಾನ ಅಲ್ಲಿ ಈ ಪ್ರಪೋಸ್ ಮಾಡವೇನ ಹೂವ ಎಲ್ಲಾರು ಮುಕ್ಕೋರಿ ಏಳ್ನು ನಡ್ರಿ ಹೋಗೋಣ.
ಏ
ಪ್ರಪೋಸ್ ಮಾಡ ದೋಸ್ತ.
ನಾಳೆ ಮಾಡತ್ತ.
ನೀ ಮಾಡು, ನಾವು ನಂದು ಜೀವ ಕುಡ್ದ ನಿನಗ.
ನಡಿ ಮಜಾ.
ನಾ ಹೇಳು, ನೀ ಬೇಕು ನೀ ಬೇಕು
ಆಕಿನ ಸಂಗಟೆ ಲಗ ಮಾಡ್ಬಿಡ್ದ.
ನೀ ಬೇಕು ಹೇಳು.
ಏ ದೋಸ್ತ ನಡಿಯೋ, ಆಕೆನ ಬರಂಗ್ ಕಾಣಿಸಲ್, ಹೋಗು ನಡಿ ನಾವು.
ತಡಿಯೋ ಒಂದ್ 10 ನಿಮಿಷ ತಡಿಯೋ, ಬರ್ತಾಳ.
ಏನು ಶಿವ, ಏನ ಯಾವಾಗ ಬರ್ತಾಳ? ನಿನ್ನೆ ಯಾಳ್ಯಾಗ ಬಂದು ಹೊಳ್ ಹೊಂಟಿಳಾಕಿ.
ತಡ್ರು ಮಲ್ಯ, ಬರ್ತಾಳ ತಡ್ರು.
ಏ ಆಕೆನ ಬರ್ಲೋ ದೋಸ್ತ. ಏ ಮರ್ಯ ನಡಿ ಹೋಗು ನಡಿ.
ನಾ ಹೋತ.
ಹೊಂಟಿರ್ತಾನ.
ನಿಂದ್ರು ಕಿರಣ, ಕಿರ್ಣ್ಯ, ಏ ಮಲ್ಯ ನಿಂದ್ರು, ಬರ್ತಾಳ.
ಏ ಬಾ.
ಇನ್ನ ಬಂದೇ ಇಲ್ಲಲ್ಲ, ನಿನ್ನೆ ಎಷ್ಟೊತ್ತಿಗೆ ಬಂದಿಳು, ಎಷ್ಟೊತ್ತನ ವೇಟ್ ಮಾಡೋದಪ್ಪ.
ನಿನ್ನೆ ಹುಡುಗರು ಕಾಣಿಸ್ಲತ್ತಿರು, ಇವತ್ತೆಲ್ಲಿ ಕಾಣಿಸಲ್ಲಾಗ್ಯಾರಲ್ಲ.
ಹಾಯ್, ನಿನ್ನೆ ಯಾಕೆ ಗುಡಿಗೆ ಬಂದಿಲ್ಲ?
ಸ್ವಲ್ಪ ಕೆಲಸಿತ್ತು.
ಏನಿತ್ತು ಅಂತ ಕೆಲ್ಸ?
ಅದೆಲ್ಲ ನಿನಗೆ ಎದಕ್ ಬೇಕು?
ನಾ ನಿನ್ ಲವರ್ ಅದೀನಿ, ನನಗ್ ಬಿಟ್ಟು ಯಾರಿಗ ಐತ್ ನೀ?
ಆ ಲವರ?
ಯಪ್ಪು, ಹೇಳೇ ಬಿಟ್ಟಲ್ಲು, ಹೇಳ್ಬಾರ್ದಾಗಿತ್ತು, ಇರ್ಲಿ. ಹಾ, ನಾನ್ ಹಿಂಗ ಲವ್ ಮಾಡತ್ತೀನಿ, ಬಾಳ ದಿನದ ಆಯ್ತು ನಿನಗ ಫಾಲೋ ಮಾಡತ್ತೀನಿ. ಆದ್ರ ನೀ ನಂಗ ಮೊನ್ನೆ ಸಿಕ್ಕಿ, ಇವತ್ ಹೇಳತ್ತೀನಿ. ನಾ ಅಂದ್ರ ಇಷ್ಟನೂ ಇಲ್ಲ ಹೇಳು, ಇಲ್ಲ ಅಂದ್ರ ನಿಂಗ್ ಫೋರ್ಸ್ ಮಾಡೋದಿಲ್ಲ ನಾ.
ನನ್ಗೂ ನೀ ಅಂದ್ರ ಇಷ್ಟಾನೇ, ಬಟ್ ಮನ್ಯಾಗ ಒಪ್ಪಬೇಕಲ್ಲ.
ಅದ್ರ ವಿಚಾರ ಬಿಡು ನೀ ಪಾರು, ಅದೆಲ್ಲ ನಾ ಒಪ್ಪಿಸ್ತೀನಲ್ಲ.
ಹಂಗಂದ್ರ ಓಕೆ.
ಓಕೆ.
ನಾನೇನೋ ಭಾಳ ದಿನ ಆಯ್ತು ಫಾಲೋ ಮಾಡಾಕತ್ತೀನಿ.
ಹಂಗ ನಾನೇ ಲೇಟ್ ಮಾಡ್ದ ಅನ್ಸುತ್ತೆ. ಇರ್ಲಿ, ಮೊಬೈಲ್ ನಂಬರ್ ತಾ ನಿಂದು.
ಮೊಬೈಲ್ ಕೊಡು, ನಂಬರ್ ಸೇವ್ ಮಾಡ್ಕೊಡ್ತೀನಿ.
ಹಿಂಗ ಹಿಡಿ.
ನಮ್ಮ ಅಣ್ಣ ಬಂದ, ಹೋಗು ಹೋಗು.
ತಂಗಿ ನಡಿ ಹೋಗೋಣ.
ಆಯ್ತಣ್ಣ, ಹೋಗು ನಡಿ. ಇಲ್ಲ ಕದಿ ನನ್ಗ.
ಬಾ, ನಿಂಗೆ ಎಲ್ಲ ಹೇಳ್ತೀನಿ ಬಾ, ಕುಂಡ್ರಂ ಬಾ ಇಲ್ಲಿ. ನಾ ನಿಂಗ್ ಒಂದ್ ಏನೋ ಕೇಳ್ಬೇಕು, ಕೇಳಿ.
ಹ್ಞೂ ಕೇಳು.
ನೀ ನಂಗೆ ಎಷ್ಟ್ ಇಷ್ಟ ಪಡ್ತಿ?
ನಾನ್ ನಿನಗ ನನ್ನ ಜೀವದಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ನಾ ಮದುವೆ ಆದ್ರೆ ನಿನ್ಗೆ ಆಗ್ತೀನಿ, ಬಿಟ್ರೆ ಯಾರಿಗೂ ಆಗುದಿಲ್ಲ. ಅಕಸ್ಮಾತ ನಾ ಸತ್ತಂದ್ರೆ ನೀ ಏನ್ ಮಾಡ್ತಿ?
ಹೇ, ಏನ್ ಮಾತಾಡತ್ತಿ? ನೀ ಹೋದ್ರ ನಾ ಇರ್ತೇನಂತ ತಿಳಿದಿ? ನಾನು ನಿನ್ ಹಿಂದ ಬರ್ತೀನಿ.
ಏನು ನಾವು ಎಡು ತಕೈತ್ ಹೋಗ್ಯಾರ ಅವ್ರು, ಅಂತದ್ ಏನ್ ಮಾತಾಡಕತ್ತಾರ ಅವ್ರು?
ಏ ಲವ್ ಮಾಡೋರ್ಲ ಹಂಗೇನು, ಅದೆಲ್ಲ ನಮಗೆಲ್ಲ ಅರ್ಥ ಆಗಲ್ಲ, ನಮ್ಗೇನು ಗೊತ್ತಾಗಲ್ಲ, ಸುಮ್ ರೀಲ್ಸ್ ನೋಡಿ.
ಅವ್ ಏನ್ರ ಅಂತದ್ ಮಾತಾಡಕತ್ತಾರ ಅವ್ರಲ್ಲಿ?
ಅಂದ್ರ ಮಾತಾಡಲ್ಲ ಕೋಪ.
ಅಂತ ಲವ್ ಮಾಡ್ತಾನ.
ಹಾ, ಇವ್ರೇ ಅದಾರ ಬೋಸ್ಲಿ ಮಕ್ಕಳು, ನಡಿ ಅವ್ರು.
ನಡಿ ನಡಿ ನೋಡಿ ಬಿಡು.
ಬಾ ನೀ ಗಾಡಿ ಹಚ್ಚಿ.
ಏನು ರೀಲ್ಸ್ ನೋಡ್ಬ
ಎಲ್ಲದಾರ ತಮ್ಮ, ಎಲ್ಲದಾರ ಅವ್ರು?
ಯಾರೋ ಅಣ್ಣ, ಏನ್ ಮಾತಾಡಕತ್ತಿ?
ಏ ಬೋಸಡಿಕೆ, ನನಗೆಲ್ಲ ಗೊತ್ತಾಗ್ಯದ, ಎಲ್ಲದಾರ ಮುಚ್ಕೊಂಡು ಹೇಳವ್ರು.
ಇಲ್ಲೇ ಅದಾರಣ್ಣ, ಇಲ್ಲಿ ಕೂತ.
ನಡಿ ತೋರ್ಸ್ ನಡಿ ಅವ್ರು ಎಲ್ಲಾರ. ಏನವ ತಂಗಿ, ನಾವ್ ಬಂದದ ಏನಾರ ಡಿಸ್ಟರ್ಬ್ ಆಯ್ತ ನಿಮಗ? ಹಂಗ ಏನಾರ ಇತ್ತಂದ್ರ ಹೇಳು, ಹೊಳ್ಳಿ ಹೋತೇನೋ. ಆದ್ರ
ಅಣ್ಣ.
ಇಲ್ಲ, ನಿಮ್ಗ ಅನುಕೂಲ ಆತಿತ್ತಂದ್ರ ನಾ ಹೋಗ್ತೀನಲ್ಲ ಒಂದ್ ಸ್ವಲ್ಪ.
ನೋಡ್ರಿ, ನಾ ಈಕಿ ಭಾಳ ಪ್ರೀತಿ ಮಾಡತ್ತೀನ್ರಿ, ಈಕಿನೂ ನಾನು ಭಾಳ ಪ್ರೀತಿ ಮಾಡತ್ತಳ್ರಿ. ನಮ್ ಪ್ರೀತಿ ಪ್ಲೀಸ್ ಒಪ್ಪೋರಿ, ನಿಮ್ ಕಾಲ್ ಬೀಳ್ತೀನ್ರಿ, ನಮ್ಮಿಬ್ಬರದು ಮದ್ವಿ ಮಾಡ್ಕೊಡ್ರಿ.
ನಡಿಲೇ ಬೋಸಡಿ ಮಗನ, ಮಾಡುದ್ ಹಲ್ಕ ಕೆಲಸ, ಮತ್ ಕಾಲ್ ಹಿಡ್ಕೊಳಕ್ ಬರ್ತಾನ ಇಲ್ಲಿ. ಹಾಕೋ ದೋಸ್ತ ಅವನಿಗೆ, ಬೋಸಡಿ ಮಗನ ಒದೆ ಅವನಿಗೆ. ಹೇಳ ನಡಿ. ನಿನಗಿನ ಆದ ಮಗನ ನಿನಗ. ನಡಿ ನಡಿ, ತೊಳೆ ಇವ್ರಿಗೆ ಒಬ್ರಿಗೆ. ಬೋಸಡಿ ಮಕ್ಕಳ ಇಂಥ ಹಲ್ಕದಂದ. ನಡಿ ಹೋಗೋಣ.
ಏ ಹೋಗ್ಲಿ ಬಿಡೋ ದೋಸ್ತ, ಈಕಿ ಇಲ್ಲ ಬೇಕ ಮತ್ತ ಸಿಗ್ತಾಳ. ಹೇಳೋ ನೇರ್ ಹೇಳವನಿಗೆ.
ದೋಸ್ತ ಈ ತೀರ್ ತಗೋ, ತಾನೇ ಮರಿತ್ನಿ ಆಕಿ, ಸುಮ್ ವಿಚಾರ ಮಾಡ್ಕೊತ ಕುಂಡ್ರಬೇಡ, ಹಾಕೋ.
ಹೆಂಗ್ ಬಿಡ್ಲಿ ಓ ಕಿರ್ನ್ಯಾ, ಆಕಿ ಭಾಳ ಹಚ್ಕೊಂಡಾಳ ನನಗ. ನನಗ ಅಕ್ಕಿ ಬಿಟ್ಟು ಬದುಕುದಾಗುದಿಲ್ಲ. ಊರ್ ಮಂದಿ ನೂರ್ ಮಾತಾಡ್ತಾರ ಅಂತೇಳಿ ಅಕ್ಕಿ ಬಿಟ್ಟು ಹೆಂಗ್ ಬದುಕ್ಲಿ? ಅಕ್ಕಿ ಸಂಬಂಧ ಜೀವ ಕೊಡ್ತೀನು.
ನೋಡ್ ಶಿವು, ನಮಗೂ ಎಲ್ಲ ಅರ್ಥ ಆಗ್ತದ, ಈಗಿನ ಪರಿಸ್ಥಿತಿನೇ ಹಿಂಗೆ ಅದ, ಈಗಿನ ಹುಡುಗಿಯರೇ ಹಿಂಗೆ ಓ ಶಿವು.
ಹೋಗ್ಲಿ ಬಿಡೋ ದೋಸ್ತ, ಇದು ತಗೊಂಡ್ಬಿಡು, ಎಲ್ಲ ಮರ್ತು ಬಿಡ್ತೀನಿ, ತಗೋನಿ ಏನಾಗಲ್ಲ.
ಹೆಂಗ್ ಬಿಡ್ಲಿ ಓ ಮಲ್ಯ, ಭಾಳ ಹಚ್ಕೊಂಡಿನ ಒಲೆ ಅಕ್ಕಿ. ಫೋನ್ ಬರ್ಸ್ತಲ್ಲಿ. ಹಲೋ.
ಹಲೋ ಶಿವು, ನಮ್ಮ ಅಣ್ಣ ಮದ್ವಿ ಪ್ಲಾನ್ ಮಾಡ್ಲತ್ತಾನ.
ಹಾ.
ನಾಳೆ ಊರಿಗೆ ಕಳ್ಸಾಕತ್ತಾನ ನಂಗ. ನನಗೇನ್ ತಿಳಿವಲ್ದಾಗೈತಪ್ಪ, ನೀ ಏನ್ ಮಾಡ್ತಿ ನನಗದೇನ್ ಗೊತ್ತಿಲ್ಲ.
ನಾ ಹೇಳೋದು ಒಂದ್ ಸ್ವಲ್ಪ ಕರೆಕ್ಟಾಗಿ ಕೇಳು. ರಾತ್ರಿ ನಿಮ್ಮ ಮನಿ ಹಾದಿಗೆ ಬರ್ತೀನಿ ನಾ ಬೈಕ್ ತಗೊಂಡು. ನಿನ್ನೆಲ್ಲ ಲಗೇಜ್ ತಗೋ, ಯಾರಿಗ್ ಗೊತ್ತಿರ್ಲಾರ್ದಂಗ ಒಂದ್ ಸ್ವಲ್ಪ ದಿನ ದೂರ ಹೋಗುನು, ಎಲ್ಲ ಮರ್ತ್ ಬಿಡ್ತಾರ.
ನಾ ಬರ್ತೀನಿ, ನೀ ತಪ್ಪಸ್ಬೇಡ.
ಹಾ ಆಯ್ತು, ನಾನು ಜಲ್ದಿ ಬರ್ತೀನಿ, ಇಡ್ಲಿ.
ಯಾಣೆ ದೋಸ್ತ?
ಯಾನೇ ದೋಸ್ತ?
ಕಿರ್ನ್ಯಾ ಮಲ್ಯ ಅಲ್ಲಿ ಹೋಗೋಣ, ಎಲ್ಲ ಹೇಳ್ತೀನಿ ನಡ್ರಿ. ಹೋಗ್ ನಡ್ರು, ಏ ಅಲ್ಲಿ ಹೇಳ್ತೀನಿ ನಡ್ರಿ, ನಿಮ್ಗ ಕುಡಿ ನಡ್ರಿ ಅಲ್ಲಿ.
ಏ ಗಂಪ ದೋಸ್ತ ರೊಕ್ಕ ಕೊಟ್ಟಿತ್ತು.
ಇರ್ಲಿ ಬಿಡು, ನಡಿ ದೋಸ್ತ.
ಏನ್ ನಡಿಯೋ ದೋಸ್ತ.
ಯಾವಾಗ ಬರ್ತಾನ? ಹಲೋ.
ಹಲೋ, ಜಲ್ದಿ ಬಾ, ನಿಮ್ ಮನಿ ಸೈಡ್ ನಿಂತೀನಿ, ಜಲ್ದಿ ಬಾ.
ಹಾ ಬಂದೆ. ಅಣ್ಣ, ನನಗ್ ಗೊತ್ತೈತಿ ನಾ ತಪ್ಪ ಮಾಡ್ಲತ್ತೀನಂತ. ಏನೂ ಆಗ್ಲಿ ನನಗ ಅವ್ನಿಗೆ ಬಿಟ್ಟು ಇರೋದಾಗೋದಿಲ್ಲ. ಕ್ಷಮಿಸಿ ಬಿಡು ಅಣ್ಣ. ಅಣ್ಣ ಕ್ಷಮಿಸಿ ಬಿಡು.
ಓ ಬರ್ ಬರ್, ಕೊಂಡ್ರ ಕೊಂಡ್ರ ಜಲ್ದಿ. ನಡಿ ನಡಿ ದೋಸ್ತ, ಗಾಡಿ ತೆಗಿ, ನಡಿ ನಡಿ.
ಅಡಿಗೆ
ದೋಸ್ತ ಹೋಗ್ ಬರ್ತೇವ್ ದೋಸ್ತ, ಹುಷಾರಾಗಿರ್ರು. ಹಾ
ದೋಸ್ತ ನಮ್ದಿರ್ಲಿ, ನೀವು ಹುಷಾರಾಗಿರು.
ದೋಸ್ತ. ಫೋನ್ ಬಾ ಹಚ್ ಬರ್ಬೇಡ, ನಾವೇ ನಿನಗೆ ಹಚ್ತೇವೆ. ನಾನು ಈ ಕಡೆ ನಾನು ಫೋನ್ ಹಚ್ ಬಿಡ್ಬೇಡ, ನಾವೇ ನಿನ್ ಫೋನ್ ಹಚ್ಚಿ ಹೇಳ್ತೇವೆ.
ದೋಸ್ತ ATM card ಐತಿ.
ದೋಸ್ತ ಇರ್ಲಿ, ಬ್ಯಾಡ ಓ ದೋಸ್ತ.
ಇಲ್ಲ ಇಲ್ಲ ಇಂತ
ತೋರೋ ದೋಸ್ತ,
ದೋಸ್ತ ಇರ್ಲಿ
ಇಲ್ಲ ದೋಸ್ತ ಹಿಡಿ.
ತೋರಪ್ಪ ತೋರ.
ಅದ್ರ ಮಾ ಒಬ್ಬ ಪಾಸ್ವರ್ಡ್ ಅಲ್ಲೇ ಬರ್ತೇನೆ. ಇರ್ಲಿ, ಒಟ್ಟೆ ಹಿಂಗ್ ಲೇಟ್ ಮಾಡಬೇಡ ನೀವು ಹೋಲಿ.
ನಡೀತೀನಿ ದೋಸ್ತ.
ಯಾಂದ್ರ ನಾವು ಫೋನ್ ಮಾಡಿರ್ತೀವಿ.
ಹಾ ನಡೀತೀನಿ ದೋಸ್ತ.
ಹೋಲಿ ಹೋಲಿ.
ಫೋನ್ ಹಚ್ತೇನೆ.
ಆ ಬೆಳಕರ ಆಯ್ತು. ಮೊಬೈಲ್ ಇದೇ ಅನ್ ಚೀಟಿ ತಯಾರಿಟ್ಟು ಹೋಗ್ಯಾರ. ಆ ಅವ್ನು ಎಲ್ಲಾರಿ ಭೋಸಳೆ ಮಕ್ಕಳು ಎಲ್ಲಿದ್ದೀರಿ ಮಕ್ಕಳೇ? ಏ ಮಕ್ಕಳೇ, ನಮ್ ತಂಗಿ ಎಲ್ಲೇಳು?
ಅಣ್ಣ ಯಾರಣ್ಣ, ಯಾರ ತಂಗಿ? ಎಲ್ಲಿ ಎಲ್ಲಿ?
ಏ ಬೋಸಡಿ ಮಗನ, ಗೊತ್ತಿಲ್ಲ ನಂಗೆ ಕೇಳತ್ತಿಲ್ಲ ಒಲೆ. ನಮ್ ತಂಗಿ ಗೊತ್ತಿಲ್ಲ ನಿನಗ? ಏ ಎಲ್ಲಿ ಹೋಗ್ಯಾಳ ಒಲೆ?
ಅಣ್ಣ, ನನಗೆ ಯಾನನ್ನು ಗೊತ್ತಿಲ್ಲ.
ಯಾನು ಗೊತ್ತಿಲ್ಲ? ಬಾ ಮಗನ, ತೋರಿಸ್ ನಿನಗ. ಮ್ಯಾಗ ನೋಡ್ರಿ ಮ್ಯಾಗ. ನಿಂದ್ರಿ ಇಲ್ಲಿ. ಮಕ್ಕಳ ಗೊತ್ತಿಲ್ಲತ್ತೀರಿ ಎಲ್ಲಾದ್ರೂ ಹೇಳ್ತಿರಲ್ಲ ನೀವು? ಬೋಸ್ಲೆ ಮಕ್ಕಳೇ, ಹೇಳಿದ್ರಿ ಚಲೋ ಅದ, ಇಲ್ಲಾಂದ್ರೆ ನಿಮ್ ಪರಿಸ್ಥಿತಿನೇ ಬ್ಯಾರೆ ಅದ ಮುಂದ. ಹೇಳ್ತಿರಲ್ಲ? ಹೇಳ್ತಿರಲ್ಲ ಒಲೆ?
ಪಾರು, ಗಾಡಿ ಏನೈತೆ ಯಾರೋ ಸರಿ ನೋಡ, ಹೇಳಿತ್ ನೋಡ್ತ. ಎಣ್ಣೆ ಖಾಲಿ ಐತಿ, ಇರ್ಲಿ ನಡಿ, ಮುಂದಿನ ವಾರ ಎಣ್ಣೆ ಹಾಕುನು ಬಾ ಹೋಗುನು.
ಶಿವ್, ನನಗ್ ಭಾಳ ಅಂಜಿಕೆ ಬರ್ಲತೈತಿ.
ಅಟ್ಯಾಕ್ ಟೆನ್ಷನ್ ತಗೊಳತ್ತಿ, ನಾವೇನ್ ಆ ಕಡೆ ಹೊಂಟಿವಿ, ನಿಮ್ಮ ಅಣ್ಣನ ಸಿಟ್ಟು ಇಳ್ತಾನ ಅಷ್ಟೇ. ಮತ್ ಹೊಳ್ಳಿ ಬರುನು, ಮತ್ ಹೋಗುನು, ಟೆನ್ಷನ್ ತಗೋಬೇಡ. ಗಾಡಿ ಎಣ್ಣೊಂದಾಯ್ತು, ಹೆಂಗ್ ಮಾಡೋದು? ಮುಂದಿನ ಊರೊಂದ್ ಯಾವಾಗ ಬರ್ತೈತೋ ಏನು. ಒಂದ್ ಸ್ವಲ್ಪ ದಿನ ಅಲ್ಲೇ ಬ್ಯಾರೆ ಊರಾಗ ಹೋಗಿರುನು. ಎಲ್ಲಾರ ನೆನಪಾರದ ಬಳಿಕ ಒಂದ್ 4 ದಿನ ಆಗನ್ ಬರುನತ್ತಿ. ಭಾಳ ಟೆನ್ಷನ್ ತಗೋಬೇಡ. ಇನ್ ಮುಂದಿನ ಜೀವನ ಹೆಂಗ್ ಮಾಡೋದು ಅದು ವಿಚಾರ ಮಾಡ್ನಿ. ಪಾರು, ಪಾರು, ಫೋನ್ ಎತ್ತಲ್ಲದಲ್ಲ ಮಾರಾಯವ. ಪಾರು, ಏನಾಯ್ತು ಪಾರು? ಪಾರು, ಪಾರು, ಏನಾಯ್ತು ಪಾರು ನಿಂಗ? ಪಾರು ಅಣ್ಣ, ಡಾಕ್ಟರ್ ಅದಾರಣ್ಣ?
ಡಾಕ್ಟರ್ ಸಾಹೇಬ್ರ ಬರ್ರಿ.
ಯಾರೋ ತಮ್ಮ, ಯಾರೋ ಇವ್ರು? ನಿಂಗೆ ಏನಾಗ್ಬೇಕು ಅವ್ರು?
ಡಾಕ್ಟರ್ ಸಾಹೇಬ್ರ, ನನ್ನ ಹೆಂಡ್ತಿ ಅದಳ್ರಿ, ನೋಡ್ರಿ ಏನಾಗೈತಿ.
ಈಗ ಆಯ್ತು ನೋಡ್ತೀನಿ ತಗೋಣ.
ಡಾಕ್ಟರ್ ಸಾಹೇಬ್ರ ಏನಾಯ್ತು ಹೇಳ್ರಿ.
ಶಾಂತ ತಗೋ, 5 ಮಿನಿಟ್ ವರ್ಗ ಹೋಗಿ ಬರ್ತಾ ಹೇಳ್ತೀನಿ. ದೋಸ್ತನ್ ತಂಗಿ.
ಟೈಮ್ ಎಟ್ಟಾಯ್ತು, ಏನ್ ಸುದ್ದಿ? ತಂಗಿ ಒಂದ್ ಬರ್ಲಿಲ್ಲ ಇನ್ನ. ಫೋನ್ ಬರ್ತಲ್ಲ. ಹಲೋ,
ನಿಮ್ ತಂಗಿ ಒಬ್ಬಾಕಿ ಇಲ್ಲಿ ಯಾರು ಕೂಡ ದವಾಖಾನೆ ಬಂದಾರ.
ಹಾ, ಏನಾಗ್ಯದ?
ಬಾಯ ರಕ್ತ ಬರತ್ತ, ಏನಾಗಿದೆ ಗೊತ್ತಿಲ್ಲ ನಾ. ನೀವೊಂದ್ ಪಟ್ನೆ ಬಾ.
ಏ ಬಂದ್ ದೋಸ್ತ, 5 ಮಿನಿಟ್ ನಾ ಬರ್ತೀನಿ. ಏ ಹಿಡಿ, ನೀ ಚಾಲು ಮಾಡಿ ಬಂದೆ ಸಲನೆ. ಹಾ.
ಡಾಕ್ಟರ್ ಸಾಹೇಬ್ರ ಏನಾಯ್ತು ರೀ? ನಮ್ಗೆ ಇನ್ನೂ ಮುಂದೆ ಹೋಗ್ಬೇಕಾಗೈತ್ರಿ, ಜಲ್ದಿ ಹೇಳ್ರಿ ಸಾಹೇಬ್ರ.
ಮಗ ಏನ್ ಮಾಡಿಟ್ಟು ಯಾರ್ಕೊನ. ದೋಸ್ತ, ಏನಾಗ್ಯದ ನಮ್ ತಂಗಿಗೆ?
ದೋಸ್ತ, ನಿನ್ ತಂಗಿ ಸೀರಿಯಸ್ ಭಾಳ ಅದ. ನಿನ್ ತಂಗಿ ಉಳಿಯಂಗ ಕಾಣಿಸಲ್ಲ, ಸಾರಿ.
ದೋಸ್ತ ಏನಾಯ್ತು? ಬೋಸಡಿ ಮಗ ಏನ್ ಮಾಡಿಟ್ಟು ಯಪ್ಪ. ತಂಗಿ, ಏ ತಂಗಿ, ತಂಗಿ, ಏನಾಯ್ತು ಯಪ್ಪ? ನಿನಗಿನ ಡಾಕ್ಟರ್ ಮಾಡ್ಬೇಕಂತೇಳಿ ಕನಸ್ಕೊಂಡಿದ್ದನ, ಏನ್ ಮಾಡ್ಕೊಂಡೆ ತಂಗಿ ಅಂತ ಬೆನ್ನತ್ತಿ. ಏ ತಂಗಿ ಹೇಳ ತಂಗಿ.
ದೋಸ್ತ, ಯಾನಾಯ್ತು ದೋಸ್ತ?
ನಮಗೂ ಏನು ಗೊತ್ತಿಲ್ಲ, ಅಚಾನಕ್ ಆಯ್ತು.
ಹಂಗಾಯ್ತು ಅಚಾನಕ್ ಹಂಗಾಯ್ತು.
ಏನು ಗೊತ್ತಿಲ್ಲ ಮಲ್ಯ, ಹೆಂಗ್ ಮಾಡೋದು ಇನ್ನ?
ಏ ದೋಸ್ತ ನೋಡು ದೋಸ್ತ, ಏನಕ್ಕಾಗಲಕ್ಕ ಕಾಲ್ ಬೀಳ್ತು ದೋಸ್ತ, ಊಟ ಎಟ್ಟ ಖರ್ಚಾಗಲಕ್ಕ ದೋಸ್ತ.
ದೋಸ್ತ್ ಸಾರಿಯೋ, ನಿಮ್ಮ ತಂಗಿಗೆ ಅಂತ ಇಂಥ ರೋಗಿಲ್ಲ, ಬ್ಲಡ್ ಕ್ಯಾನ್ಸರ್ ಆಗ್ಯದ. 4 ವರ್ಷ ಆಯ್ತದು ಆಗ್ಯದ ಈಗ.
ಏ ದೋಸ್ತ ನೋಡು ದೋಸ್ತ, ಏನ್ರ ಮಾಡು, ನಿನ್ ಕಾಲ್ ಬೀಳ್ತಾ. ನನ್ನ ಕಿಡ್ನಿ ಗಿಡ್ನಿ ಲಿವರ್ ಏನ್ರ ತೊಗೊಂಡ್ ಉಳಿಸೋ ದೋಸ್ತ, ಏನ್ರ ಮಾಡು ದೋಸ್ತ.
ಆಗಲ್ಲ ದೋಸ್ತ, ಆಗಲ್ಲ, ಟೈಮ್ ಮೀರಿ ಹೋಗ್ಯದ, ಸಾರಿ ದೋಸ್ತ್.
ಏ ದೋಸ್ತ, ಯಾನಾಗ ನೋಡು, ಹೋಗು ನೀನೇ ನೋಡು.
ಹೋ ದೋಸ್ತ, ಹೋ ನೋಡ.
ಪಾರು, ಪಾರು, ಹೇಳ್ ಪಾರು, ಹೋಗುನು. ಪಾರು, ಪಾರು, ಏನಾಯ್ತು ಪಾರು? ಪಾರು, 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 ಪಾರು. ಈ ಪ್ರೀತಿ ಹಣೇಲ್ ಬರ್ದಿದ್ರ ನಾವೇನು ಮಾಡ್ಲಿಲ್ಲ ಅಂದ್ರೂ ಸಿಗ್ತೈತಿ. ಹಣೇಲ್ ಬರ್ದೇ ಇಲ್ಲ ಅಂದ್ರ ನಾವೆಷ್ಟ್ ಕಾಡಿ ಬೇಡಿ ಪ್ರೀತಿ ಮಾಡಿದ್ರು ಕೊನೇಲ್ ನಮಗ್ ಸಿಗೋದೇ ಇಲ್ಲ.